ಇದು ಒಂದು ಹೈಟ್ ಲೆಂತ್ ಒಳಗೆ ಭಾಳ ಚೆನ್ನಾಗಿದೆ ನೋಡಿ ಮರಿ. ವ್ಯಾಪಾರ ಆಗಿದ್ದಾಗಲೇ ಯಾರ ಗಿರಾಕಿ ತಗೊಂಡಾರೆ. ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದು ನೋಡ್ರಿ. ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಇರ್ತದೆ. ಓಕೆ, ಇವತ್ತು ರಶ್ ಐತೆ, ಭಾಳ ರಶ್ ಐತಿ. ಓಕೆ, ಇಲ್ಲೊಂದು ಚೆನ್ನಾಗಿ ನೋಡ್ರಿ. ಎಷ್ಟು ರೇಟ್ ಇದು?
ಯಾವ ಮರಿ ಹೇಳ್ಬೇಕಿಲ್ಲ.
ರೇಟ್ ಎಷ್ಟು ರೀ?
ರೇಟ್ ಹೇಳ, ರೇಟ್ ಹೇಳ. ಮೂವತ್ತೆರಡು ಹೇಳ್ತೀವಿ.
ರೇಟ್ ಹೇಳ ಇಲ್ಲಿ.
ಇಲ್ಲಿ ಹೇಳ ಮೈ ಇದ್ರಾಗ ಕಿವ್ಯಾಗ ಮೂವತ್ತೆರಡು ಸಾವಿರ ಹೇಳ್ತೇವ್ರಿ.
ಯಾ ಭಾಳ ಭಾಳ ಯೋಚನೆ ಮಾಡತ್ತಾರ ಅವರು. ಯೋಚನೆ ಮಾಡ್ಕೊಂಡು ಹೇಳದಾರ ರೇಟ್. ಅವ್ರದವ ಬೇರೆ ಕುರಿ ಗೊತ್ತಿಲ್ಲ, ರೇಟ್ ಭಾಳ ಯೋಚನೆ ಮಾಡತ್ತಾರ ಅವರು. ಬರ್ರಿ, ನಿಮ್ಗೆ ದೊಡ್ಡ ದೊಡ್ಡ ತೋರಿಸ್ತೀನಿ. ವಿಡಿಯೋ ಒಳಗೆ ಹೆಂಗಪ್ಪ ಅಂದರೆ ಜ ಜಲ್ದಿ ಜಲ್ದಿ ಒಳಗೆ ಒಳ್ಳೊಳ್ಳೆ ಮರಿ ತೋರಿಸ್ಬೇಕು. ಅವ್ರು ಒಂದು ಅರ್ಧ ಗಂಟೆ ಮಾಡಾತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ರಶ್. ಇಲ್ಲೊಂದು ಚೆನ್ನಾಗಿತ್ತು ರೀ ಮರಿ. ಕೆತ್ತೆ ಅದ್ಗ ಚಾರ್ಗ ರೇಟ್ ಸಿಸ್ ಪಂಚ್ ಮೂವತ್ತೈದು ಸಾವಿರ ನಾಲ್ಕಲ್ಲಿ. ಯಾವ ಊರು? ಹಾಂ, ಚಿತ್ರದುರ್ಗದ ಬಂದ್ರೆ ಚಿತ್ರದುರ್ಗ. ಇಂಟು ಮಾರ್ಕ್ ಕೊಟ್ಬಿಟ್ಟು ನಾವು ಸ್ವಾಮಿಯರಿಗೆ.
ಇದು ಹಾಕು.
ನಿಮ್ದಣ್ಣ ಎಷ್ಟು ರೀ ರೇಟ್?
ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ ನಾಲ್ಕಲ್ಲ ಎರಡಲ್ಲ.
ಎರಡಲ್ಲ.
ಚೆನ್ನಾಯ್ತಲ್ಲ ರೀ ಸೈಜ್ ಇದು. ಹೈಟ್ ಲಂಚ ಭಾಳ ಚೆನ್ನಾಯ್ತು ನೋಡ್ರಿ. ಎರಡಲ್ಲ. ದಾವಣಗೆರೆ, ದಾವಣಗೆರೆನಾ? ದಾವಣಗೆರೆ ಅವರು. ಚೆನ್ನಾಯ್ತು ಮರಿ. ಇಲ್ಲೊಂದು ಮರಿ ಕುರಿ ಚೆನ್ನಾದ ನಮ್ಮ ಜಗದೀಶಣ್ಣ. ಎಷ್ಟು ರೀ ಇದೆ?
ಮೂವತ್ನಾಲ್ಕು ಹೇಳ.
ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಜಗದೀಶ್. ಮರಿ ಕುರಿ ಏನ್ರಿ ಇದು?
ಎರಡಲ್ಲ ಅಣ್ಣ.
ಎರಡಲ್ಲಿ ಹೋಗೈತ್ರಿ. ರೇಟ್ ರೀ ಮೂವತ್ತೆರಡು.
ಮೂವತ್ತೆರಡು.
ಯಾವ ರೀ?
ಅದಡಿ.
ದಾವಣಗೆರೆ ಹದಡಿ.
ಮೂವತ್ತೈದು ಕೇಳಿ.
ಇದು ಒಂದು ಚೆನ್ನಾಗಿದೆ ನೋಡ್ರಿ.
ಸಿಗ್ತೈತೆ ಸಿಗ್ತೈತೆ ಸಿಗ್ತೈತೆ.
ಮೂವತ್ತೈದು.
ಎಷ್ಟು ರೇಟ್ ಇದು?
ತರ್ಟಿ ಫೈವ್.
ಎಷ್ಟು ರೇಟ್?
ಮೂವತ್ತೈದು.
ಮೂವತ್ತೈದು.
ಯಾನ್
ಚೆನ್ನಾಗಿ.
ಯಾವ್ದು ಹೊಡಿತು?
ಇದು ಎಷ್ಟು ಅಂತೀರಿ ರೇಟ್?
ಅಣ್ಣ? ಮೂವತ್ತೈದು.
ಮೂವತ್ತೈದು. ಎರಡಲ್ಲ?
ಹಾಂ, ಎರಡಲ್ಲ ಅಣ್ಣ, ಒಂದು ವಾರ ಆಗತ್ತೆ ಬಂದು.
ಎರಡಲ್ಲ ಇದು. ಮೆಲ್ಕಣ ಮೆಲ್ಕ ಕೈಕಾಲು ಮುಡ್ದಿ. ಇದು ಒಂದು ಮರಿಗೆ ನೋಡ್ರಿ ಎಷ್ಟು ಜನ ಇತ್ಕೊಂಡು ನೋಡೋದಾರ.
ಅದು ಎಲ್ಲ ಆಗಲ್ಲಣ್ಣ, ಯಾವಾರ ಕರೆಕ್ಟ್ ಆಗಿ ಹೇಳ.
ಇರ್ಲಿ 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 ಛೋಟಾ ಭೀಮ್
ನಡಿ ಆಮ್ಯಾಗ ಬರ ನಡೀಲಿ.
ಹೆಂಗೈತೆ ನೋಡ್ರಿ ಮರಿ. ನಮ್ಮ ಆಸಿಪಣ ವ್ಯಾಪಾರ ಮಾಡತ್ತಾರ ನೋಡ್ರಿ.
ಏ ಅಲ್ಲ, ಕರೆಕ್ಟ್ ಬಾಬಾ. ಅಣ್ಣ, ನಲವತ್ತಾರು ಸಾವಿರ
ನಲವತ್ತಾರು ಸಾವಿರ ರೂಪಾಯಿ ಫೈನಲ್.
ಅದ್ರ ಮ್ಯಾಗ ನಲವತ್ತಾರು ಸಾವಿರ.
ನಲವತ್ತಾರು ಸಾವಿರ ರೂಪಾಯಿ ಫೈನಲ್ ಹೇಳ್ತಾರೆ. ಇಲ್ಲ ಬರ್ರಿ ತೋರಿಸ್ತೀನಿ. ಇಲ್ಲೊಂದು ಭಾರಿ ಐತೆ ನೋಡ್ರಿ ಗಡ್ಡಿ ಹೆಂಗೆ ಇದ್ರ ಮರಿನ ಹೆಂಗೈತೆ ನೋಡ್ರಿ ಬೆಂಕಿ. ಸ್ವಾಮಿ ಎಷ್ಟಂತ ರೇಟ್ ಸ್ವಾಮಿ?
ಸ್ವಾಮಿ ಅವ್ರು ಐವತ್ತೈದು ಹೇಳಿದ್ರು, ನಲವತ್ತೈದಕ್ಕೆ ಬಂದರು.
ಐವತ್ತೈದು. ಓಕೆ, ಎಷ್ಟಕ್ಕೆ?
ನಲವತ್ತೈದು.
ನಲವತ್ತೈದಿಗೆ. ಓಕೆ,
ಅಣ್ಣ ನಮ್ಮ ತಾಣಗೂ ನಮ್ದು ಅಷ್ಟೇ. ಅದ್ರ ಮೇಲೆ ನಾನು ಒಂದ್ ರೂಪಾಯಿ ಆದ್ರೆ ನಾನು ಕೈಯಲ್ಲಿ ಆಗಲ್ಲ. ಇದ್ದಿದ್ದು ಅದು ಸಾಲ ಹಾಕ್ಸಂಡ್ ನಿನಗೆ ಆಗ್ತಾ ನೋಡು.
ಏ ಅಣ್ಣ, ಈಗ ಈಗ ಏನು ಮಾತಾಡಿದ್ರೆ ಅದನ್ನ ಮಾಡ್ರಿ. ಈಗ ಮಾತಾಡಿ.
ಹೇಳಿ ನಲವತ್ತೈದು ಸಾವಿರ ಹೇಳ್ಬಿಟ್ಟ ನಾನು ಅವರಿಗೆ.
ಹ್ಞೂ
ಈಗ ಅವ್ರ ಏನಂತಾರ, ಅವಾಗ ಅವಾಗ ಐವತ್ತೆರಡು ಐವತ್ಮೂರು ಹೇಳಿದ್ರು, ಐವತ್ತು ಸಾವಿರ ಹೇಳಿ ಈಗ ನಲವತ್ತೆಂಟು ಸಾವಿರ ಅನ್ನೋ ಕುಂತಾರ.
ನಮ್ಮ ವಿನಯ್ ನಲವತ್ತೈದಿಗೆ ಕೇಳತ್ತಾರ ನೋಡ್ರಿ ಅದು.
ಮತ್ತೆ ಈ ತರ ಇನ್ನೂ ಐನೂರು ರೂಪಾಯಿ ಕೊಡು ಅಂತ ಅವ್ರು ಕೇಳಕ್ ಕುಂತಾರ.
ಏ ಅಣ್ಣ, ಆಟಿಟ್ಕೆಲ್ಲ ಆಶ್ ಮಾಡಬೇಡ.
ಅದು ತೀರಾ ಪರಪರ ಅಂದ್ರೆ ದೇವ್ರಣ ಅದು ಆಗಲ್ಲ ಯಾವಾರದು.
ಅಷ್ಟೇ ಐನೂರು ಸಾವಿರಕ್ಕೆ ಆಶ್ ಮಾಡಬೇಡ. ಇಷ್ಟಕಂಡ್ರೆ ಕೊಟ್ಟಾರ ಅವ್ರು.
ದುಡ್ಡು ಕೊಟ್ಟಾರ ನೋಡ್ರಿ ಆಗ್ಲೇ.
ದೂರ ಹೋಗೋದು ಮರಿಯೋದು.
ಅಣ್ಣ ಬಾಣ ಕೊಡು ಬಾಣ,
ಕೊಡುವಾಗಣ ಖುಷಿಯಿಂದ ಕೊಡ, ನಕಂತ ನನ್ನ ಮಾತು ಕೇಳು, ಬೇಡ ಕೊಡು.
ಮತ್ತೆ ಬೇರೆ ಆದ್ರೆ ಇದು ಮಾಡ್ಕೊಂಡ್ ಬಾಣ.
ಹ್ಞೂ.
ನಲವತ್ತೈದು ಸಾವಿರ ರೂಪಾಯಿ ಕೇಳದಾರ. ಅದನ್ನು ಮರಿ ತೂಕ ಭಾರಿ ಐತೆ ನೋಡ್ರಿ ಇಲ್ಲಿ. ಎಷ್ಟು ಜನ ನಿಂತ್ಕೊಂಡ್ರಲ್ಲ ನೋಡೋಕ್ಕಿಲ್ಲ.
ನಿಂದ ದೊಡ್ಡ ನಿಂದ ದೊಡ್ಡ ವ್ಯಾಪಾರ ಹೋಗೋಣ ಈ ಸತಿ.
ಮರಿ ಭಾರಿ ಚೆನ್ನಾಗೈತೆ ಅದು. ಮರಿ ಒಳ್ಳೇದು ಇದಂಗೆ. ನಿಮ್ದ ಎಷ್ಟು ರೇಟ್ ಇದು? ಐವತ್ತೈದು ಸಾವಿರ ರೂಪಾಯಿ ಎಂಟಲ್ಲಿ. ಚೆನ್ನಾಗಿದೆ. ಯಾವ್ರು? ಹೊಸ ಕ್ಯಾಂಪ್ ಹರಿಹರ. ಹೊಸ ಕ್ಯಾಂಪ್ ಹರಿಹರ ಅವರು, ಲೋಕಲ್ ಹರಿಹರ. ಮತ್ತು ಮರಿ ಬಾರಿ ಚೆನ್ನಾಗಿ ನೋಡ್ರಿ, ಒಂದಕ್ಕೊಂದು ಬಂದಾವ.
ಇದೇ ತಾಂಬ ಬಾಲಿ
ಇದೊಂದು ಚೆನ್ನಾಗಿದೆ ನೋಡ್ರಿ ಲೆಂತ್ಗಿಂತ.
ಬಾರ ಒಯ್ ಬಾರ. ಹ್ಮ್ ತಗೊಂಡೋಗ್ ಸುಮ್ ಮೇಸ್ಕೆ ಹಬ್ಬದ ತನಕ ಭಾರಿ ತೂಕ ಆಕತಿ.
ತೂಕ ನಾವ್ ಇಳಿತೀವಿ ತೂಕ ಮಾಡೋದು.
ಏನತ್ತ ಪಿಟ್ಟ ಕೇಳತ್ತಂಗ ಮತ್ ಜಗತ್ ಮತ್ ಸೈದಾಗಂತ
ನೀನೇ ತೂಕ ಮಾಡ್ಬೇಕು ನೋಡು.
ಮಾಡ್ಕೊಂತ.
ನೀನ್ ತಗೊಂಡ್ ನೀನ್ ಹಿಡ್ಕಂತಿ ಅಂದ್ರೆ ಹಂಗ ವ್ಯಾಪಾರ ಮಾಡ್ಕೊಂತ ಹೋಗ.
ಏ ಇಲ್ಲಪ್ಪ, ನನ್ ಮನೆ ಏಳು ಕುರಿ ಅದ, ಅವೇ ನೋಡಿದ್ರೆ ಸಾಕೈತಿ
ಕೆತ್ತದ ರೇಟೇ?
ಹೌದಾ?
ಅಣ್ಣ. ಮೂವತ್ತಾರು ಸಾವಿರ ಹೇಳ್ತೀವಿ ಅಣ್ಣ.
ಮೂವತ್ತಾರು ಸಾವಿರ ರೂಪಾಯಿ. ಓಕೆ, ನಾಲ್ಕಲ್ಲ ಚೆನ್ನಾಗಿದೆ ನೋಡ್ರಿ ರೇಟು, ಒಳ್ಳೆ ಚೀಪ್ ಆ್ಯಂಡ್ ಬೆಸ್ಟ್ ಹೇಳಾರ.
ರೇಟ್ ಏನ್ ದೊಡ್ಡದಾಗ ಹೇಳಂಗಿಲ್ಲ ಅಣ್ಣ.
ಅಣ್ಣ, ನಾನೇನು ಬಿಡ್ತೀರ?
ಇನ್ಸ್ಟಾ ಇನ್ಸ್ಟಾಗ್ರಾಮ್ ಅಲ್ರಿ, ಯೂಟ್ಯೂಬಿಗೆ ಬಿಡೋದು ಅದು.
ಯಾರಣ್ಣ ಹೆಸರು?
Nature lover Karnataka, nature lover Karnataka.
ನೀವೇನು ನೇಚರ್ನವ್ರ? ನಿನ್ನೆ ಸಿಕ್ಕಿದ್ವಲ್ಲ ನೇಚರ್ ಒಳಗಲ್ಲಿ, ನೆನಪಿದ್ದಿಲ್ಲ?
ಎಲ್ಲೇ?
ಏ, ನೀನ್ ಇದ್ರಾಗ ಬಂದಿಲ್ಲ ಅಣ್ಣ,
ಹಾಂ, ಯಾರ್ದೋ ವಸೂಲಿ ಮಾಡೋ ಬಂದಿದ್ರಲ್ಲ ನೀವು?
ಕುತ್ಕೊಂಡ್ ಮಾತಾಡಿದ್ವಣ್ಣ ನಾನು.
ಹಾಂ, ಅದೇ ವಸೂಲಿ ಮಾಡೋ ಬಂದಿರಲ್ಲ, ಯಾರು ದುಡ್ಡು? ಚೆನ್ನಾಗಿದೆ ನೋಡಿ ಮರಿ, ಚೆನ್ನಾಗಿತ್ತು. ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಎಲ್ಲ ಹಾಕಲ್ಲ ನಾನು ಜಾಸ್ತಿ. ಅವು ಇನ್ಸ್ಟಾಗ್ರಾಮ್ ಏನು ಉಪಯೋಗ ಇಲ್ಲ, ಹಂಗಾಗಿ ಇನ್ಸ್ಟಾಗ್ರಾಮ್ ಮೇಲೆ ಜಾಸ್ತಿ ಕೆಲಸ ಮಾಡಲ್ಲ ನಾನು. ಅದ್ರ ಏನು ಉಪಯೋಗ ಇಲ್ಲ, ಖಾಲಿ ಪೀಲಿ ಫಾಲೋವರ್ಸ್ ರೈಸ್ ಆಗ್ತಾರೆ ಇನ್ಸ್ಟಾಗ್ರಾಮಿಗೆ. ಯೂಟ್ಯೂಬಿಗೆ ಕೆಲಸ ಮಾಡ್ಬೇಕಷ್ಟೇ. ಯೂಟ್ಯೂಬ್ ಒಳಗೆ ಏನಂದರೆ ಫುಲ್ ವಿಡಿಯೋ ಇರ್ತೈತಿ, ಅದ್ರೊಳಗೆ ನಾಲೆಜ್ ಇರ್ತೈತೆ. ಅವು ಎರಡು ನಿಮಿಷ ಮೂರು ನಿಮಿಷ ಒಳಗೆ ಏನಾರು ಏನೋ ಏನು ಗೊತ್ತಾಗಲ್ಲ. ಏನು ರೀ, ಹೌದಿಲ್ಲ ರೀ ಅಣ್ಣಾರೇ?
ಹಾಂ
ಏನು ಗೊತ್ತಾಗಲ್ಲ. ಹಂಗಾಗಿ ಹಿಂಗಿರ್ಬೇಕು. ನಿಮ್ದು ಮರಿ ಇದು?
ಹ್ಞೂ
ಮರಿ ಚೆನ್ನಾಗೈತೆ ನೋಡ್ರಿ, ನಾಲ್ಕಲ್ಲ. ರೇಟ್ ಏನು ಅಂತೀರಿ ಇದು?
ನಲವತ್ತು
ನಲ್ವತ್ತೈದು. ಯಾವ ಊರು ರೀ?
ದಾವಣಗೆರೆ.
ದಾವಣಗೆರೆ ಬಂದಾರ ಅಣ್ಣಾರು. ನಾಲ್ಕಲ್ಲ, ನಲವತ್ತೈದು. ಎಲ್ಲ ಆಡ್ಸಿರಣ್ಣ ಮರಿ ಇದು? ಎಲ್ಲ ಆಡ್ಸಿರಿ, ಎಲ್ಲ ಆಡ್ಸಿರಿ?
ಎರಡೆಲ್ಲ ಆಡ್ತೀವಿ, ಎರಡೆಲ್ಲ ಆಡ್ತೀವಿ ರೀ.
ಹಾಂ, ಎರಡೆಲ್ಲ ಆಡ್ಸಿರಿ. ಓಕೆ. ಏನ ಹೆಸರು ನಿಮ್ಮದು?
ಈಶ್ವರ್.
ಮೈಸೂರು. ಏನು ಹೆಸರು?
ಈಶ್ವರ್.
ಈಶ್ವರ್. ಓಕೆ, ಈಶ್ವರ್. ಈ ಮರಿ ಭಾರಿ ಇಷ್ಟ ಆಯ್ತು, ಈ ಮರಿ ಭಾರಿ ಸಾಲಿಡ್ ಐತೆ ನೋಡ್ರಿ. ವಿನಯ್, ಎಷ್ಟಿಗೆ ಆಯ್ತು ರೀ ಇದು?
ಅಣ್ಣ ನಲ ಅಣ್ಣ ಅವರು ನಲವತ್ತು ಐವತ್ತೆರಡು ಹೇಳಿದ್ರು. ನಾವು ಮೂವತ್ತರಿಂದ ಸ್ಟಾ ನಲ ಮೂವತ್ತೆಂಟರಿಂದ ಸ್ಟಾರ್ಟ್ ಮಾಡಿ ನಲವತ್ತೈದರ ಮಟ್ಟ ಕೇಳೇವಿ.
ಹ್ಞೂ, ನಲವತ್ತೈದು ನಲವತ್ತಾರು ಕೇಳದಾರ ಇವರು. ಅವ್ರು ಐವತ್ತೆರಡು ಅನ್ನದಾರ. ಚೆನ್ನಾಗೈತಿ. ಎಷ್ಟಲ್ರಿ ಇದು? ಆರಲ್ಲಿ ಹೋಗಿತ್ರಿ. ಯಾವ ಊರ್ದು ಮರಿ? ಯಾವ ಊರಿದ್ ಮರಿ ಅಣ್ಣ? ಚಿತ್ರದುರ್ಗ ಬಂದಾರ. ಪರವಾಗಿಲ್ಲ ರೀ, ಚಿತ್ರದುರ್ಗ ಒಳ್ಳೊಳ್ಳೆ ಮೇಸ ಅದ ನೋಡ್ರಿ ಮರಿ. ಭಾರಿ ಇಷ್ಟ ಆಯ್ತು ನನಗೆ. ಈ ಮಾರ್ಕೆಟ್ ಒಳಗೆ ಇಷ್ಟ ಆಗಿದ್ದೆ ಮರಿ ಇದು. ಭಾರಿ ಐತಿ, ತೂಕ ಈಕನು ಭಾರಿ ಐತಿ ಮರಿ ಅದು.
ಆಯಣ್ಣ, ಹಾ ಆರಾಮ.
ಆರಾಮಿದ್ದೀರಿ?
ಒಂದು ವಿಡಿಯೋ ಮಾಡೊಂದು.
ಹಾಂ, ಆರಾಮ್. ಓಕೆ, ಆರಾಮ ಅಲ್ಲ ಕೈಸಾನೆ. ಎಷ್ಟು ರೀ ಇದು ರೇಟ್?
ಅಣ್ಣ, ಎಪ್ಪತ್ತೈದು ಹೇಳ್ತಿದೀವಿ ಅಣ್ಣ.
ಹಾಂ,
Seventy five seventy five seventy five.
ಎಷ್ಟು? Seventy five. Okay, ಎಷ್ಟಲ್ರಿ?
ಎಂಟಲ್ಲ ಅಣ್ಣ, ಹೊಸಬಾಯಿ ಇಪ್ಪತ್ತು ದಿನ ಆಗ್ತಿದೆ ಎಂಟಲ್ಗೆ ಬಂದು.
ಎಂಟಲ್ಲ. ಎ ಎಲ್ಲೆಲ್ಲಿ ಆಡ್ಸಿರಿ?
ಅಣ್ಣ, ಜಿ ಟಿ ಕಟ್ಟಕ್ಕೆ ಹಾಕಿದ್ವಿ. ಅದು ಎಂಟಲ್ ಊಟ ಕೆಪ್ಸ್ಕೊಂಡು ಎಂಟಲ್ಗೆ ಹೋಗಿದೆ. ಒಂದನೇ ರೌಂಡ್ ಪಾಸ್ ಆಗಿದೆ, ಎರಡನೇ ರೌಂಡ್ ನಾವೇ ದೊಡ್ಡ ಮರಿ ಬಿತ್ತಂತ ತಗೊಂಬಂದಿದ್ವಿ.
ಈಗ ನಿಮ್ಮ ಕಡೆ ಬಂದು ಎಷ್ಟು ನಿಮ್ಮ ಕಡೆ ಬಂದು ಯಾವ್ದಾರ ಪ್ಲೇಸ್ ಮಾಡಿದ್ದ?
ಇವಾಗ ಯಾವ ಮರಿಗಾದ್ರೂ ಚೆಕ್ ಮಾಡ್ಕೊಳ್ಳಿ.
ನಿಮ್ಮ ಕಡೆ ಬಂದು ನಿಮ್ಮ ಕಡೆ ಪ್ಲೇಸ್ ಮಾಡಿಲ್ಲ.
ಇಲ್ಲ, ನಾವು ಆರಲ್ಲಾಗ ತಗೊಂಡಿದ್ವಾ, ಊಟ ಕೆಪ್ಸ್ಕೊಂಡು ಎಂಟಲ್ಗೆ ಹೋಗಿದೆ.
ಓಕೆ, ಸೆವೆಂಟಿ ಫೈವ್ ತೌಸಂಡ್ ಹೇಳೋದಾರ ನೋಡ್ರಿ, ಎಪ್ಪತ್ತೈದು ಸಾವಿರ ರೂಪಾಯಿ.
ಹೆಚ್ಚು ಕಡಿಮೆ ಬಂದ್ರೆ ಕೊಡ್ತೀವಿ ಅಣ್ಣ.
ಹಾಂ, ಓಕೆ ಓಕೆ.
ಒಟ್ಟು ಬೇಕಾಗಿತ್ತು.
ಹೊಟ್ಟೆ ಸೈತಿ ಗೋಡಂಬಿಗೆ ಬರ್ರಿ, ಕೊಡ್ತೀನಿ. ಆಯ್ತು ಆಯ್ತು, ಬಳ್ಳಿ ಹೊಟ್ಟೆ ಐತಿ, ಹೇಳ್ತೀನಿ ತಡ್ರಿ, ವಿಡಿಯೋ ಮಾಡ್ಕೊಂಬರ್ತೀನಿ.
ಅಡ್ರೆಸ್ ಎಲ್ಲಿ?
ಒಂದು ಐದು ನಿಮಿಷ ಬರ್ತೀನಿ.
ಒಟ್ಟು ಒಟ್ಟು ಬಳ್ಳಿ ಹೊಟ್ಟೆ ಎಷ್ಟು ರೇಟ್ ಇದೆ? ನಲ್ವತ್ತೆರಡು. ನಾಲ್ಕಲ್ಲ ಆರಲ್ಲಿ ಹೋಗಿದ್ದ. ಏ ಯಾವ ಊರು ರೀ? ಚಿತ್ರದುರ್ಗ ಭಾಳ ಜನ ಬಂದಾರಲ್ರಿ ಇವತ್ತು. ವಿಡಿಯೋ ಭಾಳ ಎಲ್ಲ ಚಿತ್ರದುರ್ಗ ಚಿತ್ರದುರ್ಗ. ಏನು ಸ್ವಂತ ನೀವೇ ಗಾಡಿ ಮಾಡ್ಕೊಂಡ್ರಿ, ಎಲ್ಲರೂ ಸೇರ್ಕೊಂಡು ಮಾತಾಡ್ಕೊಂಡು? ಹ್ಞೂ ಅನ್ನತ್ತಾರ, ಹ್ಞೂ ಅನ್ನತ್ತಾರ. ಎಷ್ಟಣ್ಣ ರೇಟ್ ಇದೆ? ಮೂವತ್ತೈದು. ಯಾವ ಊರು ರೀ? ಬಳ್ಳಿ Bullapura. Okay.
ಒಳಗೆ ಹೇಳ ವ್ಯಾಪಾರ.
Twenty nine nine hundred
ಅಪ್ಪಾಜಿದ್ದ
nine ninety.
ಮೂವತ್ತರೊಳಗೆ ಹೇಳಪ್ಪ ಅಂತೆ. ಮೂವತ್ತು ಸಾವಿರನೇ ವ್ಯಾಪಾರ ಅಂದ್ರೆ ಹೆಂಗಣ್ಣ ಅದು? ಒಳಗೆ ಹೇಳ ವ್ಯಾಪಾರ ಆಗುತ್ತೆ. ಹೋಯ್ತು ಹೇಳಣ್ಣ.
ಏ ಅಣ್ಣ ಮೂವತ್ತರೊಳಗಿಲ್ಲ
ತಮ್ಮಲ್ಲಿ
ತಡ್ರಿ, ಅದು ಒಂದು
ಅಲ್ರಿ, ಇವ್ನ ಯಾರು? ಇವನು ಮೂವತ್ತೇಳು ಮೂವತ್ತ ಕೊಡ ಅಂತಾನಲ್ಲ. ಅಣ್ಣ, ನೀನ್ ನೋಟ್ ಹಿಡ್ಕೊ. ಗೀಟಿದ್ರೆ ಕೊಡಂತಿಲ್ಲ ಇದ್ರಿಲ್ಲ, ಹಿಡಿಯಣ
ಮೂವತ್ತೊಳಗೆ ಆಗಲ್ಲ ಅಂದರೆ ಮೂವತ್ತು ಸಾವಿರ ಮೇಲೆ ಹತ್ತು ರೂಪಾಯಿ ಕೊಟ್ಟರು ಮರಿ ಕೊಡ್ಬೇಕು. ಮೂವತ್ತೈದು ಮರಿ ಕುರಿನ ಅದು ಎರಡಲ್ಲಿ ಹೋಗ್ತೈತೆ.
ಅಣ್ಣ. ಒಳಗೆ ಹೇಳಪ್ಪ, ಮೂವತ್ತರೊಳಗೆ ಅಂದ್ರೆ.
ಅಣ್ಣದ ವ್ಯಾಪಾರ ಕ್ಲೀನ್ ಅಂದ್ ಚೌಕ್ ನೋಡ್ರಿ, ಅತಿ ತುಳಿದು ಕೇಳಲ್ಲ. ರೈತರಿಗೂ ಒಂದು ಲೆಕ್ಕಕ್ಕೆ, ಸಾಕರಿಗೂ ಒಂದು ಲೆಕ್ಕಕ್ಕೆ, ಹಾಂ ಲೆಕ್ಕ ಬಿಟ್ಟು ಕೇಳ. ಒಬ್ಬರು ಕೇಳಿದಾರೆ ಭಾರಿ ತುಳಿದು ಕೇಳ್ದಾರೆ, ಒಂದು ಇಪ್ಪತ್ತ್ಮೂರು ಕೂಡ ಇಪ್ಪತ್ತೈದು ಕೂಡ ಅಂತಾರೆ. ಅಣ್ಣ ಮೂವತ್ತು ಸಾವಿರ ಒಳಗೆ ಕೇಳ್ದ ನೋಡ್ರಿ, ಸ್ವಲ್ಪ ತುಳಿದು ಅಷ್ಟೇ. ಮತ್ತು ವ್ಯವಹಾರನೇ ನೀಟ್ ಅಣ್ಣದು. ಎಷ್ಟು ರಾಜ ಜೋಡಿ ಇದೆ? ಐವತ್ನಾಲ್ಕು ಸಾವಿರ ರೂಪಾಯಿ ಜೋಡಿ. ತಡ್ರಿ, ಒಂದು ಫೋನ್ ಬರತ್ತೆ, ಸ್ಟಾಪ್ ಮಾಡಿ ಆಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಪರ್ಸಣ ಏನಂತೀರಿ ರೀ ರೇಟ್ ಇದು?
ಇಪ್ಪತ್ತಾರು ಹೇಳ್ತಾನ.
ಇಪ್ಪತ್ತಾರು ಸಾವಿರ ರೂಪಾಯಿ. ಎಷ್ಟು ಬರ್ಬೋದು ರೀ ಮಟನ್ ಇದು?
ಒಂದ್ ಮೂವತ್ತು ಕೆ ಜಿ ಮ್ಯಾಗ ಐತಿ ನಮ್ಮ.
ಮೂವತ್ತು ಕೆ ಜಿ ಮೇಲೆ ಇಪ್ಪತ್ತಾರು ಸಾವಿರ ರೂಪಾಯಿ. ಅದು ಅದು ಪರ್ಸಣ ಅದು
ಅದಕ್ಕೆ ಇಪ್ಪತ್ತಾರು ಅದಕ್ಕೆ.
ಅದನ್ನು ಇಪ್ಪತ್ತಾರು.
ಹ್ಞೂ.
ಇಲ್ಲೊಂದು ಬೆಂಕಿ ಐತೆ ನೋಡ್ರಿ, ಭಾರಿ ದೊಡ್ಡ ಸೈಜ್. ಎಂಟಲ್ಲ ಏನ್ರಿ ಇದು?
ಆರಲ್ಲ ಬಿಯ್ಯ.
ಆರಲ್ ರೀ, ಆರಲ್ಲಿ ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ. ಅಲ್ಲಿ ಸೈಜ್ ನೋಡ್ಕೊಳ್ರಿ, ಅವ್ರು ಎಷ್ಟು ಸಣ್ಣ ಕಾಣಂತಾರೆ ಮರಿ.
ಇರ್ಲಿ ಇರ್ಲಿ ಇರ್ಲಿ, ಸಂಜೆ ನೋಡ್ಬೇಕದ ಅಭ್ಯಾಸ ಬಲ.
ಆರಾಮ್ ಆರಾಮಾಗಿತ್ತು ಸ್ವಲ್ಪ.
ಎಲ್ಲಿದಾನ?
ಇದ ಇದೊಂದು ಭಾರಿ ಐತೆ ನೋಡ್ರಿ. ಉಮೇಶಣ್ಣ ಏನಂತೀರಿ ರೇಟ್?
ಎಪ್ಪತ್ತೈದು.
ಎಪ್ಪತ್ತೈದು. ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ. ಯಜಮಾನ್ರು ಕೇಳದಾರ.
ನಿಮ್ಮ ಹುಡುಗಲ್ಲೇ ನಾನು
ಆರಲ್ಲಿ ಸೈಜ್ ಗಡ್ಡಿ ಭಾರಿ ಚೆನ್ನಾಗಿ.
ನಡೆಯ ಮಾತು ಹೇಳ್ತೇನೆ, ನಡೆಯ ಮಾತು ಹೇಳು. ಇದು ಕೇಳಪ್ಪ, ಹೇಳಿದೆಪ್ಪ, ಐವತ್ತರೊಳಗೆ ಹೇಳೋದು.
ನಡೆ ಮಾತೆ ಕೇಳ. ಕೇಳಪ್ಪ.
ಕೇಳ ಮತ್ತೆ ಕೊಟ್ರೆ ಮತ್ತೆ ಹೆಂಗಾರು ಕೊಡ್ತೀವಿ?
ಐವತ್ತೊಳಗೆ ಕೇಳದಾರ ನೋಡ್ರಿ.
ಎಪ್ಪತ್ತೈದು ಕೊಡ್ಬೇಕು.
ಕೇಳದ ಹತ್ತು ರೂಪಾಯಿ ತಗೋ ಕೇಳ ಮರಿ.
ಸುಮ್ಮನೆ ನಾನು ಗದ್ದಲ ಮಾಡಿ ನಾನು ಮನುಷ್ಯ
ತಡ್ರಿ ವ್ಯಾಪಾರ
ಗಪ್ಪ ಗಾಂಭೀರ್ಯ ಇರ್ಬೇಕಾಗ ಟಗರ್ ಒಯ್ವಾಗ ಒಯ್ಯ ಮನೆ ಮುಂದಿದ್ರ ಆರಲ್ಲ ಐತಿ ನೋಡು.
ಅಲ್ಲ ನಾನು.
ಇದು ಆಡ್ಚಿ ಆಡ್ಚಿ ಬಿದ್ರದ ಇದು.
ತಡ್ರಿ, ಎಲ್ಲ ಚೆಕ್ ಮಾಡಿ. ಓ ಓ ಓ ಓ ದೊಡ್ಡ ಸೈಜಿನ ಮರಿ ನಮ್ಮ ಸೈಡ್ ಅಂದ್ರೆ ಜಾಸ್ತಿ ನಮ್ಮ ಸೈಜ್ ನಮ್ಮ ಉಮೇಶ್ ಅಣ್ಣ ಕಟ್ತಾರ.
ನಿನ್ನ ಮಾಲು ನಿನಗೆ ಚಂದಾಗಿದೆ, ಅವ್ರು ನನ್ನ ರೂಪಾಯಿ ನಂದು ಚಂದಾಗಿದೆ.
ಹಾ ಹೌದು.
ಲೈವ್ ವ್ಯಾಪಾರ
ಬಿಟ್ಟು ವ್ಯಾಪಾರ ಹೇಳ್ಕೊಂತ ಬಂದ್ರೆ ರೂಪಾಯಿ ಕೊಡ್ತಾನೆ, ಇಲ್ಲದ್ರೆ ಹಿಂದೆ ಕೈ ತೆಗಿತಾನೆ.
ಕೇಳ
ಕೇಳು ಹೇಳು ಕೇಳು ಹೇಳು. ನಲ್ವತ್ತೈದು ಸಾವಿರ ಮತ್ತೆ ನಿನಗೆ ಎಪ್ಪತ್ತೈದು ಕೊಡೋಣ.
ಬರಲ್ಲಪ್ಪ.
ಗಟ್ಟಿ ಐತಿ ಮರಿನೂ ಗಟ್ಟಿ ಐತಿ.
ನಲ್ವತ್ತಾರು ನಡೆಯೋಣ. ನೀನು ಯಾಕ ಕೊಡ್ತೀಯ? ಎರಡು ಕಮ್ಮಿ ಕೊಡು.
ಯಜಮಾನ್ರ ಮಾರ್ಕೆಟಿಗೆ ಬಂದರೆ ಅವರು ಕೊಡಿಸ್ತಾರ, ಮಾರ್ಕೆಟಿಗೆ ಬಂದರೆ ಇವರು ಕೊಡಿಸ್ತಾರ ನೋಡ್ರಿ. ಮರಿ ಗಿರಿ ಜೋಳ ಮರಿ ಬೇಕಂದ್ರೆ ಕೊಡಿಸ್ತಾರ.
ಗೋಣಿ ವ್ಯಾಪಾರ ಅಂತ ಹೇಳ್ತೀನಿ.
ಎಪ್ಪತ್ತಾರು ಕೊಡ್ತಾನೆ ಅಂದಲ್ಲ.
ಮೊನ್ನೆ ಎಲೆಕ್ಷನ್ ಗೆದ್ದಾಗಿದ್ದು ನೀವೇ? ನಂಗೆ ಎಲೆಕ್ಷನ್ ಗೆದ್ದಿದ್ದು.
ಇಲ್ಲಿ ಒಬ್ಬರು ಅದಾರ ನೋಡ್ರಿ, ಕಾರ್ಪೊರೇಟರ್ ಎಲೆಕ್ಷನ್ ಏನಾರ ನೆಕ್ಸ್ಟ್ ಕೆರೆಗೆ.
ಹಾ ಮರಿ ಒಯ್ಯಿ.
ಸೈಜ್ ಭಾರಿ ಐತಿ, ಸೈಜ್ ತೂಕ ಭಾರಿ ಐತಿ. ಅಲ್ಲಿ ನೋಡಿ, ಅದ ಇದನ್ನು ಉಮೇಶ್ ಅಣ್ಣದೇ ಮರಿ ಅದು.
ಮರಿ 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 ಯಾರು ನೋಡಲ್ಲ, ದುಡ್ಡು ನೋಡಲ್ಲ.
ಏನ್ರಿ ಯಾವ್ರಿ?
ಟಗರ.
ಹೌದ್ರಿ. ಏನು ತಗೊಂಡ್ ಬಂದಿರಿ?
ಕುರಿ ಕುರಿ ಅಣ್ಣ.
ತಗೊಂಡ್ರಾ?
ಇಲ್ಲಣ್ಣ, ತಾನಕಂತ.
ಮರಿ ಕೆಟ್ಟೈತಿ ಇದು, ಗಡ್ಡಿ ಗಿಡ್ಡಿ ಚೆನ್ನಾಗಿದಾವ. ಗಡ್ಡಿ ನೋಡ್ರಿ ಹೆಂಗದ ಇದ್ರದ್ದು. ಅಲ್ಲೊಂದು ಮೌಳಿ ಗ್ರಾಸ್ ಐತೆ ನೋಡ್ರಿ, ಮೌಳಿ ಮೌಳಿ ಗ್ರಾಸ್ ಒಳಗೆ ಬರಲ್ಲ ಚೆನ್ನಾಗೈತೆ ನೋಡ್ರಿ. ಯಾವ ಊರು ಹೇಳಿದ್ ನಿಮ್ದು?
ದೇವ್ರ ಬೇಕೇರಣ್ಣ.
ಜೋಳ ಬಗ್ಗೆ. ಏನು ರೀ ಹೆಸರು ನಿಮ್ದು?
ವಿನಾಯಕ ಅಂತ.
ವಿನಾಯಕ. ಮರಿ ತಗೊಂಡ್ ಬಂದಿರಿ?
ನೋಡೋಣ.
ಓಕೆ. ಇದೊಂದು ಚೆನ್ನಾಗಿದೆ. ಓ ಓ ಓ ಓ ಓ ಓ ಏನ್ರಿ ಖಾಲಿ ಚಕ್ಕರ್ ಹೊಡೆದು ಮರಿ ನೋಡಕ್ ಬಂದಿರಿ? ಹಾಂ, ಕುರಿ ಹುಚ್ಚ ಹೆಂಗಿದೆ ಅಂದರೆ ಕಾಲೇಜ್ ಸ್ಕೂಲ್ ಎಲ್ಲ ಚಕ್ಕರ್ ಹೊಡೆದು ಬರ್ತಾರೆ. ಚೆನ್ನಾಗಿ ಇಲ್ಲೊಂದು ವ್ಯಾಪಾರ ಆಯ್ತು, ಇಲ್ಲೊಂದು ವ್ಯಾಪಾರ ಆಯ್ತು. ಏನ್ರಿ ರೋಹಿತ, ಆರಾಮಿದ್ದೀರಿ? ಆರಾಮ್ ನೋಡ್ರಿ. ತಡ್ರಿ, ಒಂದು ನಮ್ಮ ಹೊನ್ನಳ್ಳಿಯವರು ಒಂದು ಕೇಳದಾರ. ರೋಹಿತ್ ನಿಮ್ದ ಮರಿ?
ನಾ ಹೇಳ ಹೆಂಗ್ ಒಯ್ಬೇಕ ನೀ? ನಂಗೆ ಕೇಳಿ ಮೂವತ್ತು ಕೆಜಿ ಕುರಿ ಮೂವತ್ತೈದು ಸಾವಿರ ಇಪ್ಪತ್ತೆರಡು ಸಾವಿರ ಕೊಡ್ಕೊಂಡ್ ಕೊಡು.
ನಮ್ಮ ರೋಹಿತಿಂದ ಮರಿ ನೋಡ್ರಿ. ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ರೋಹಿತ್ Karnataka ಅಂತ.
ನಾನು ಅಡ್ಡ ತಿಡ್ಡಿ ಕೇಳಲ್ಲ, ಇಪ್ಪತ್ತು ಕೊಡು. ಇಪ್ಪತ್ತೊಳಗೆ ಹೇಳಂದಲ್ಲ, ಇಪ್ಪತ್ತೆರಡು ಸಾವಿರ ಕೊಡ್ಕೊಂಡ್ ಕೊಡು. ನಾನು
ಎಷ್ಟು ಕೇಳಿರಿ?
ಇಪ್ಪತ್ತೆರಡು ಸಾವಿರ ಕೇಳಿದೆ ಸಾಹೇಬ್ರೆ.
ಇಪ್ಪತ್ತೆರಡು ಸಾವಿರ ರೂಪಾಯಿ ಅವರು.
ಹೆಂಗ್ ನನಗೆ ಹೆಂಗ್ ಒಯ್ಬೇಕು?
ಹ್ಞೂ
ಹೆಂಗಾರು ಕೊಡ್ತೀನಿ?
ಎಷ್ಟಂದಿರಿ ನೀವು?
ಮೂವತ್ತು ಸಾವಿರ ಕೊಡು.
ಮೂವತ್ತೊಂದ?
ಮೂವತ್ತು ಕೆ ಜಿ ಬರೋದಣ್ಣ, ಮೂವತ್ತು ಸಾವಿರ ಹೇಳಿದ್ರೆ ನಾವು ಹೆಂಗೆ ಒಂದು ಸಾವಿರ ರೂಪಾಯಿ ಕೆ ಜಿ ಲೆಕ್ಕ ಕೇಳಕ್ಕೆ?
ಇಲ್ಲ, ನೋಡಿ ಹೇಳ್ರಿ ರೇಟ್ ರೇಟ್ ನೋಟ್ ರೇಟ್ ಹೇಳ್ರಿ.
ಅಣ್ಣ, ಎರಡೂವರೆ ಎರಡೂವರೆ ಕೊಡ್ತೀವಿ ಅಣ್ಣ. ಸುಮ್ಮನೆ ಯಾ ನಡುವೆ ಯಾ ದಲ್ಲಾಳಿ ಬಿಡ, ಅಮಲಿ ಬಿಡ, ಇಪ್ಪತ್ತೆರಡೂವರೆ ಕೊಡ್ತೀನಿ, ಕೊಡಂಗಿದ್ರೆ ಕೊಡು, ನಿನ್ನ ಅನುಕೂಲ.
ಮೂರು ಸಾವಿರ ಕೊಡ್ಬೇಕು.
ನಾವು ಇದಣ್ಣ ಮತ್ತೆ ಮೂವತ್ತು ಕೆ ಜಿ ಬಂದ್ರು ಅಟ ಲೆಕ್ಕ.
ಅಲ್ಲ, ಅವ್ರಿಗೆ ಒಂದು ಐನೂರು ರೂಪಾಯಿ ಉಳಿಬೇಕು, ಕೊಡ್ರಿ. ಮೂರು ಸಾವಿರ ಕೊಡ್ರಿ ಅಣ್ಣ, ಮೂರು ಸಾವಿರ ಕೊಡ್ರಿ.
ಮೂರು ಸಾವಿರ ಅಂತಾರ ಸಾಹೇಬ್ರೆ, ಇದಕ್ಕೆ ಮಾಡಲ್ಲ ಅಣ್ಣ.
ಮೂರು ಸಾವಿರ. ಎಷ್ಟಕ್ಕೆ ತೊಗೊಂದಿರ ಅದ? ಒಂಬತ್ತು ಸಾವಿರ, ಹತ್ತು ಸಾವಿರ. ಬರ್ರಿ, ಮುಂದೆ ಬರ್ರಿ ಇಲ್ಲಿ. ಹತ್ತು ಸಾವಿರ ರೂಪಾಯಿ ಮರಿ ತಂದ ನೋಡಿ ಹರಿಹರ ಮಾರ್ಕೆಟ್. ಯಾವ್ರು? ಹೌದ್ರಿ, ಏನು ಹೆಸರು ನಿಮ್ದು? ಸಂತೆಬೆನ್ನೂರು ನಿಮ್ಮ ಹೆಸರು? ಹೌದು, ನಿಮ್ಮ ಊರ ಹೆಸರು? ಸಂ ಸಂತೆಬೆನ್ನೂರು ಊರ ಹೆಸರು, ನಿಮ್ಮ ಹೆಸರು ಸಂತೆಬೆನ್ನೂರೇ?
ನಮ್ಮ ಹೆಸರು ರಾಮ.
ರಾಮ, ಓಕೆ.